ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ರೆಸಿಪಿ ಬಂದುಬಿಟ್ಟು ನಾರ್ತ್ ಕರ್ನಾಟಕ ಸ್ಪೆಷಲ್, ಉತ್ತರ ಕರ್ನಾಟಕ ಸ್ಪೆಷಲ್ ಆಗಿರುವಂಥ ಈ ಬದನೆಕಾಯಿ ಪಲ್ಯನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಪಕ್ಕಾ ಉತ್ತರ ಕರ್ನಾಟಕದ ಬದನೆಕಾಯಿ ರೆಸಿಪಿ ಇದು ಪಲ್ಯ. ಸೊ ಇದನ್ನು ಮಾಡೋದು ಕೂಡ ತುಂಬಾ ಈಸಿ. ಹಾಗೆಯೇ ಇದು ಅಕ್ಕಿ ರೊಟ್ಟಿ ಜೊತೆಗಾಗಿರ್ಬೋದು, ಜೋಳದ ರೊಟ್ಟಿ, ಆ್ಯಕ್ಚುಲಾಗಿ ಜೋಳದ ರೊಟ್ಟಿಗೇ ಇದನ್ನು ತಿಂತಾರೆ. ಬಟ್ ನಾವಿಲ್ಲಿ ಜೋಳದ ರೊಟ್ಟಿ ಮಾಡದೇ ಇರೋ ಕಾರಣ ಅಕ್ಕಿ ರೊಟ್ಟಿಯೊಂದಿಗೆ ನಾನು ಮಾಡ್ಕೊಳ್ತಾ ಇರ್ತೀನಿ. ಯಾವಾಗಾದರೂ ಒಂದು ಸಲ ನಮಗೂ ಅನಿಸತ್ತೆ ನಾರ್ತ್ ಕರ್ನಾಟಕ ಡಿಶ್ಗಳನ್ನ ಟ್ರೈ ಮಾಡ್ತಾ ಇರಬೇಕು, ತಿನ್ನಬೇಕು ಅಂತ ಆಸೆ ಆಗತ್ತಲ್ವ, ಅಂಥ ಟೈಮಲ್ಲಿ ಈ ರೀತಿಯಾಗಿ ಮಾಡ್ಕೊಳ್ಳಿ, ತುಂಬಾ ರುಚಿಯಾಗಿರತ್ತೆ ಆ್ಯಂಡ್ ಮಾಡೋದು ಕೂಡ ತುಂಬಾ ಈಸಿ. ಹಾಗೆಯೇ ಇದರಲ್ಲಿ ತೋರಿಸಿರೋ ಹಾಗೆಯೇ ಸಾಫ್ಟಾಗಿರುವಂತಹ ಮಲೆನಾಡು ಸ್ಟೈಲಲ್ಲಿ, ಅಂದರೆ ನಮ್ಮ ಮಲೆನಾಡು ಸ್ಟೈಲಲ್ಲಿ ಅಕ್ಕಿ ರೊಟ್ಟಿನ ಹೇಗೆ ಮಾಡೋದು ಅನ್ನೋದು ಕೂಡ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಕೂಡ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಕಾಂಬಿನೇಷನ್ ಆಗಿ ಈ ನಾರ್ತ್ ಕರ್ನಾಟಕ ಸ್ಪೆಷಲ್ ಬದನೆಕಾಯಿ ಪಲ್ಯ ಕೂಡ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇವಾಗ ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಆ ಕಡಾಯಲ್ಲಿ ನಾನು ಒಂದು ಎರಡು ಚಮಚ ಆಗುವಷ್ಟು ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ಇವಾಗ ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆ ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಶುಂಠಿನ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಒಂದು ಏಳರಿಂದ ಎಂಟು ತೊಗೊಂಡಿದ್ದೀನಿ, ಶುಂಠಿ ಒಂದು ನಾಲ್ಕು ಪೀಸ್ ತೊಗೊಂಡಿದ್ದೀನಿ. ಹಾಗೆ ಒಂದು ಆರು ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ತೊಗೊಂಡಿದ್ದೀನಿ. ಇದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಎಣ್ಣೆಯಲ್ಲಿ, ಯಾಕಂದರೆ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಬೇಕು. ಇದು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡ್ರೆ ಸಾಕು, ತುಂಬ ಹೊತ್ತೇನು ಫ್ರೈ ಮಾಡೋದೆಲ್ಲ ಏನು ಬೇಡ. ಒಂದು ಎರಡರಿಂದ ಮೂರು ನಿಮಿಷ ಆಗೋಷ್ಟು ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ನಮಗೂ ಅಷ್ಟೇ ಯಾವಾಗಾದ್ರೂ ಅನ್ನಿಸ್ತಾನೆ ಇರತ್ತೆ ನಾರ್ತ್ ಕರ್ನಾಟಕ ಸ್ಪೆಷಲ್ ಬದನೆಕಾಯಿ ಎಣ್ಗಾಯಿ ಆಗಿರ್ಬೋದು ಅಥವಾ ಈ ರೀತಿ ಬದನೆಕಾಯಿ ಪಲ್ಯ ಆಗಿರ್ಬೋದು ತಿನ್ನಬೇಕು ಅಂತ ಅನ್ನಿಸ್ತಾನೆ ಇರತ್ತೆ. ಬಟ್ ನಮಗೆ ಮಾಡೋದಕ್ಕೂ ಕೂಡ ಟೈಮ್ ಇರಲ್ಲ ಅನ್ನೋರಿಗೆ ಇವತ್ತು ಈಸಿಯಾಗಿ ಸಿಂಪಲ್ಲಾಗಿ ಮಾಡ್ಕೊಳ್ಳೋ ಅಂತಹ ಈ ಬದನೆಕಾಯಿ ಪಲ್ಯನ ನೀವೆಲ್ಲರೂ ಒಂದು ಸಲ ಟ್ರೈ ಮಾಡಲೇಬೇಕು. ಹಾಗೆ ಯಾರಾದರೂ ಹೊಸಬ್ರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂತ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಇವಾಗ ಇದು ಸ್ವಲ್ಪ ಫ್ರೈ ಆಗಿದೆ, ಒಂದು ಪ್ಲೇಟಲ್ಲಿ ಎತ್ತಿ ಇಟ್ಕೊಳ್ಳೋಣ. ನಮಗೆ ನಾರ್ತ್ ಕರ್ನಾಟಕ ಅಂದಿದ್ದ ತಕ್ಷಣವೇ ತಲೆಗೆ ಬರೋದು ಒಂದು ಅಲ್ಲಿ ಬಳಸುವಂತಹ ಹುಚ್ಚೆಳ್ಳು, ಮತ್ತು ಇನ್ನೊಂದು ಶೇಂಗಾ, ಕಡಲೆಬೀಜ ಮತ್ತು ಕೊಬ್ಬರಿ. ಅವರು ಹೆಚ್ಚಾಗಿ ತೆಂಗಿನಕಾಯಿನ ಬಳಸಲ್ಲ, ಬದಲಾಗಿ ಕೊಬ್ಬರಿನ ಬಳಸ್ತಾರೆ ಮತ್ತು ಕಡಲೆಬೀಜನ ಬಳಸ್ತಾರೆ. ಇವಾಗ ಅದೇ ಬಾಣಲಿನಲ್ಲೇ ನಾನು ಅದೇ ಜೀರಿಗೆ ಎಲ್ಲ ಇತ್ತಲ್ವ, ಸೊ ಅದನ್ನೆಲ್ಲ ಕಂಪ್ಲೀಟಾಗಿ ತೆಗಿಯೋಕ್ಕೋಸ್ಕರನೇ ಲಾಸ್ಟಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ತೊಗೋಬೇಕಾಗತ್ತೆ ನೀವು. ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿದ್ದಾದಮೇಲೆ ನಾನು ಒಂದು ಸ್ವಲ್ಪ ಒಂದು ಫಿಫ್ಟೀನ್ ಸೆಕೆಂಡ್ಸು ಇದನ್ನು ಫ್ರೈ ಮಾಡಿಕೊಂಡು ಇದನ್ನು ಕೂಡ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಅದೇ ಬಾಣಲಿನಲ್ಲಿ ಒಂದು ಐದರಿಂದ ಆರು ಚಮಚ ಆಗೋಷ್ಟು ಎಣ್ಣೆನ ಹಾಕ್ಕೊಳ್ಬೇಕಾಗತ್ತೆ. ಹಾಗೆ ಇನ್ನೊಂದು, ಈ ಬದನೆಕಾಯಿ ಪಲ್ಯನ ಮಾಡಬೇಕಾದ್ರೆ ಬದನೆಕಾಯಿ ಪಲ್ಯ ರೆಡಿ ಆಗಿದೆಯೋ ಇಲ್ವೋ ಅನ್ನೋದನ್ನು ಹೇಗೆ ನಮಗೆ ಗೊತ್ತಾಗತ್ತೆ, ಯಾವಾಗ ಸ್ಟವ್ನ ಆಫ್ ಮಾಡಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಸೊ ಅದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಕ್ಲಿಯರಾಗಿ ತೋರಿಸ್ಕೊಡ್ತೀನಿ ಆ್ಯಂಡ್ ಕರೆಕ್ಟಾಗಿ ಹೇಳ್ಕೊಡ್ತೀನಿ ಯಾವಾಗ ಸ್ಟವ್ ಆಫ್ ಮಾಡಬೇಕು. ಸ್ಟೌವನ್ನು ಕರೆಕ್ಟಾಗಿ ಆಫ್ ಮಾಡಿಲ್ಲ ಅಂತ ಅಂದರೆ ನಮಗೆ ಅದು badnekayi palya ಅನ್ನೋದು ಟೇಸ್ಟು ಫ್ಲೇವರ್ ಎರಡೂ ಚೇಂಜ್ ಆಗಿಬಿಡತ್ತೆ. ಸೊ ಆ ಕಾರಣಕ್ಕೋಸ್ಕರ ನಾವು ಆದಷ್ಟು ನೋಡಿಕೊಂಡು ಕರೆಕ್ಟ್ ಟೈಮ್ಗೆ ಸ್ಟವ್ ಆಫ್ ಮಾಡಬೇಕಾಗತ್ತೆ. ಇವಾಗ ನಾನು ಮೊದಲೇ ಹೇಳ್ದಂಗೆ ಸ್ವಲ್ಪ ಜಾಸ್ತಿನೇ ಎಣ್ಣೆ ತೊಗೊಳ್ಳಿ. ನೀವೇನಾದರೂ ಕಡಲೆಕಾಯಿ ಎಣ್ಣೆ ಬಳಸ್ತಾ ಇದ್ದರೆ ಒಂದು ನಾಲ್ಕು ಚಮಚ ತೊಗೊಳ್ಳಿ. ಬೇರೆ ಎಣ್ಣೆ ಯಾವುದಾದ್ರೂ ಯೂಸ್ ಮಾಡ್ತಾಯಿದ್ರೆ ಒಂದು ಆರರಿಂದ ಏಳು ಚಮಚ ಆಗೋಷ್ಟು ತೊಗೊಳ್ಳಿ. ಇವಾಗ ಸ್ವಲ್ಪ ನಾನು ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಇದು ಎರಡೂ ಒಂದು ಕಾಲು ಕಾಲು ಚಮಚನೇ ಅಂದ್ಕೊಳ್ಳಿ. ಕಾಲು ಕಾಲು ಚಮಚ ಸಾಸಿವೆ ಜೀರಿಗೆನ ತೊಗೊಂಡಿದ್ದೀನಿ. ಇದೆರಡೂ ಕೂಡ ಒಂದು ಸ್ವಲ್ಪ ಚಟಪಟ ಅಂತ ಸಿಡಿಯೋವರೆಗೂ ಕಾಯಬೇಕಾಗತ್ತೆ. ಅದಾದ ನಂತರ ನಾನು ಒಂದು ದಪ್ಪ ಸೈಜ್ದು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ತುಂಬ ಜನ ಕೇಳ್ತಾನೆ ಇರ್ತೀರ, ನೀವು ಅಡುಗೆ ಮಾಡ್ತಾ ಮಾಡ್ತಾನೆ ಸ್ಟವ್ನ ಕ್ಲೀನ್ ಮಾಡ್ಕೊಳ್ತಾನೆ ಇರ್ತೀರ ಅಲ್ವಾ, ಒಂದೇ ಸಲ ಅಡುಗೆ ಎಲ್ಲ ಆದಮೇಲೆ ಕ್ಲೀನ್ ಮಾಡ್ಕೋಬೋದಲ್ವ ಅಂತ. ಆ್ಯಕ್ಚುಲಿ ನಾನು ಹಾಗೆ ಅನ್ಕೋತೀನಿ ತುಂಬ ಸಲ, ಇಲ್ಲ ಅಡುಗೆ ಎಲ್ಲ ಆದಮೇಲೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಅದು ಏನೋ ನನಗೆ ಮನಸ್ಸೇ ತಡೆಯಲ್ಲ, ಅದು ಒಂಚೂರು ಆ ಕಡೆ ಈ ಕಡೆ ಎಣ್ಣೆ ಹಾರೋ ಅಷ್ಟರಲ್ಲಿ ಒರೆಸ್ತಾನೇ ಇರ್ತೀನಿ. ಅದು ಒಂಥರ ಅಭ್ಯಾಸ ಆಗಿಬಿಟ್ಟಿದೆ ನನಗೆ. ಸೊ ಹಾಗಾಗಿ ನನಗೆ ಪದೇ ಪದೇ ಸ್ಟವ್ನ ಕ ಅಲ್ಲಿ ಒರೆಸ್ಕೊಳ್ತಾ ಇರೋದು, ಇಲ್ಲ ಗೋಡೆನ ಒರೆಸ್ತಾ ಇರೋದು, ಇದನ್ನೇ ಮಾಡ್ತಾನೇ ಇರ್ತೀನಿ. ಸೊ ತುಂಬ ಜನ ಕೇಳಿದ್ದೀರ ಅದ್ರ ಬಗ್ಗೆ, ಯಾಕೆ ಪದೇ ಪದೇ ಸ್ಟವ್ನ ಕ್ಲೀನ್ ಮಾಡ್ತಾ ಇರ್ತೀರ ಅಂತ. ಸೊ ರೀಸನ್ ಇಷ್ಟೇ, ಅದು ಅಭ್ಯಾಸ ಆಗಿಬಿಟ್ಟಿದೆ, ಏನೂ ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಹಾಗಾಗಿ ಅಷ್ಟೇ. ಇವಾಗ ಆ್ಯಂಡ್ ಲಾಸ್ಟು ಮಲೆನಾಡು ಸ್ಟೈಲ್, ನಮ್ಮ ಮಲೆನಾಡಲ್ಲಿ ನಮ್ಮ ಮನೆಯಲ್ಲಿ ದಿನನಿತ್ಯ ಮಾಡುವಂತಹ ಅಕ್ಕಿ ರೊಟ್ಟಿನ ಶೇರ್ ಮಾಡಿದಾಗ ತುಂಬ ಜನ ಹೇಳಿದ್ರಿ ತುಂಬಾ ನೀಟಾಗಿ ತೋರಿಸ್ಕೊಟ್ಟಿದ್ದೀರಾ ಅಂತ. ಆ್ಯಂಡ್ ಈ ಸಲ ಕೂಡ ಅಷ್ಟೇ ತುಂಬ ನೀಟಾಗಿ ತೋರಿಸ್ಕೊಟ್ಟಿದ್ದೀನಿ. ಯಾಕೆ ಅಂತಂದರೆ ಅದು ವಿಡಿಯೋ ತುಂಬ ಹಿಂದೆ ಇರೋದ್ರಿಂದ ಇವಾಗ ನೋಡೋರಿಗೆ ಸ್ವಲ್ಪ ಬೇಗ ಸಿಗಲಿ ಅನ್ನೋ ಕಾರಣಕ್ಕೆ ಅಕ್ಕಿ ರೊಟ್ಟಿ ರೆಸಿಪಿನ ಅಪ್ಲೋಡ್ ಮಾಡಿದ್ದೀನಿ. ಇದ್ರ ಜೊತೆಗೇ ನಾನು ರೊಟ್ಟಿ ಕೂಡ ಮಾಡಿರೋದು. ಸೊ ಹಾಗಾಗಿ ಅದನ್ನು ಕೂಡ ನೋಡಿ ನಿಮ್ಗೆ ಹೆಲ್ಪ್ ಆಗುತ್ತೆ. ಸೊ ಇವಾಗ ನಾನು ಒಂದು ದಪ್ಪ ಸೈಜ್ ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡಿ ಇದರಲ್ಲಿ ಸೇರಿಸ್ಕೊಂಡಿದ್ದೀನಿ. ಸೊ ನಾವು ಇದಕ್ಕೆ ಈರುಳ್ಳಿನ ಸ್ವಲ್ಪ ಜಾಸ್ತಿನೇ ಹಾಕೋಬೇಕಾಗತ್ತೆ. ಜಾಸ್ತಿ ಅಂದರೆ ತುಂಬ ಜಾಸ್ತಿನೂ ತೊಗೊಳಕ್ಕೆ ಹೋಗ್ಬೇಡಿ. ನೀವು ಒಂದು ಕೆ ಜಿ ಬದನೆಕಾಯಿ ತೊಗೊಂಡಿದ್ರೆ ಈ ರೀತಿ ದಪ್ಪ ಸೈಜ್ದು ಒಂದು ಈರುಳ್ಳಿನ ತೊಗೊಳ್ಳಿ. ನೀವೇನಾದರೂ ಚಿಕ್ಕದು ಅಂದರೆ ಒಂದು ಅರ್ಧ ಕೆ ಜಿ ಆಗೋಷ್ಟು ಚಿಕ್ಕ ಚಿಕ್ಕ ಬದನೆಕಾಯಿ ತೊಗೊಂಡಿದ್ರೆ ಒಂದು ಅರ್ಧ ಈರುಳ್ಳಿನ ತೊಗೊಳ್ಳಿ, ಇಲ್ಲಾಂದರೆ ಚಿಕ್ಕ ಸೈಜ್ದು ಒಂದು ಈರುಳ್ಳಿ ತೊಗೊಳ್ಳಿ. ಮತ್ತು ಬದನೆಕಾಯಿ ನೀವು ಇದೇ ರೀತಿ ಬದನೆಕಾಯಿ ತೊಗೋಬೇಕಾಗತ್ತೆ. ಅಕಸ್ಮಾತ್ ನಿಮ್ಗೆ ಏನಾದರೂ ಸಿಕ್ಕಿಲ್ಲ ಈ ಥರ ಬಿಳಿ ಬದನೆಕಾಯಿ ಅಂತ ಅಂದರೆ ನೀವು ನಾರ್ಮಲ್ಲಾಗಿ ಬದನೆಕಾಯಿ ಬರುತ್ತಲ್ವ ಅದನ್ನು ಕೂಡ ಬಳಸ್ಬೋದು. ಇದು ರೌಂಡ್ ಶೇಪಲ್ಲಿರುತ್ತೆ, ಉದ್ದ ಇರೋದಿಲ್ಲ. ಇದರಲ್ಲೇ ಗ್ರೀನಲ್ಲೇ ಇನ್ನೊಂದು ಉದ್ದ ಇರತ್ತಲ್ಲ ಬದನೆಕಾಯಿ, ಅದಲ್ಲ ಇದು. ಇದು ರೌಂಡ್ ಶೇಪಲ್ಲಿರುವಂತಹ ಬದನೆಕಾಯಿ.
ಬಟ್ ನಾರ್ತ್ ಕರ್ನಾಟಕ ಕಡೆ ಹೇಗೆ ಮಾಡ್ತಾರೆ ಅಂತಂದರೆ ಅಲ್ಲಿ ಮುಳ್ಳು ಬದನೆಕಾಯಿ ಬರುತ್ತೆ, ಅದು ಬೇರೆ ರೀತಿಯೇ ಇರುತ್ತೆ. ಅದು ಕೂಡ ಸಿಗತ್ತೆ ಇಲ್ಲಿ, ಬಟ್ ಎಲ್ಲ ವೆಜಿಟೇಬಲ್ ಶಾಪಲ್ಲೂ ಕೂಡ ಇರೋದಿಲ್ಲ, ಕೆಲವೊಂದು ಶಾಪಲ್ಲಿ ಮಾತ್ರನೇ ಅವೈಲೇಬಲ್ ಇರುತ್ತೆ. ಬಟ್ ನಾನಿವತ್ತು ಈ ರೀತಿಯಾಗಿರುವಂತಹ ಬದನೆಕಾಯಿನ ತೊಗೊಂಡಿದ್ದೀನಿ. ನೀವು ಆದಷ್ಟು ಇದೇ ಥರ ಬದನೆಕಾಯೇ ತೊಗೊಳ್ಳಿ. ಆ್ಯಂಡ್ ಇನ್ನೊಂದು, ಬದನೆಕಾಯಿನ ಕಟ್ ಮಾಡಿದ ತಕ್ಷಣ ನೀರಲ್ಲಿ ಹಾಕಿಟ್ಕೊಳ್ಳಿ, ಇಲ್ಲ ಅಂತಂದರೆ ಕಪ್ಪಗಾಗತ್ತೆ. ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಹಾಗೆ ಒಂದು ಎರಡರಿಂದ ಮೂರು ನಿಮಿಷ ಬಿಟ್ಬಿಡಿ ನೀರಲ್ಲೇ. ಆವಾಗ ನಿಮಗೆ ಕಪ್ಪಗಾಗಲ್ಲ, ಮತ್ತು ಅದರಲ್ಲಿ ಏನಾದರೂ ಎಕ್ಸ್ಟ್ರಾ ನಮಗೆ ಕಣ್ಣಿಗೆ ಕಾಣದೇ ಇರೋವಂಥ ಹುಳಗಳೇನಿದ್ರು ಹೋಗ್ಬಿಡತ್ತೆ, ಇದ್ದರೆ ಹೋಗ್ಬಿಡತ್ತೆ. ಸೊ ಹಾಗಾಗಿ ಆ್ಯಂಡ್ ಇದನ್ನು ನಾನು ಎಲ್ಲ ಅರಿಶಿನ ಮತ್ತು ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಆಗೋದಕ್ಕೆ ಬಿಟ್ಟಿದ್ದೀನಿ. ಯಾವುದೇ ರೀತಿ ನೀರನ್ನು ಹಾಕಿಲ್ಲ, ಜಸ್ಟ್ ಬದನೆಕಾಯಿನ ಮಾತ್ರ ಹಾಕಿಬಿಟ್ಟು ಅರಿಶಿನ ಉಪ್ಪನ್ನ ಹಾಕಿ ಬೇಯೋದಕ್ಕೆ ಇಟ್ಟಿದ್ದೀನಿ. ಇವಾಗ ಇನ್ನೊಂದು ಕಡೆ ಮಿಕ್ಸಿ ಜಾರಲ್ಲಿ ನಾನು ಆಗಲೇ ಹುರಿದಿಟ್ಕೊಂಡಿರುವಂತಹ ಇದು ಕಡಲೆ ಬೀಜ ಮತ್ತು ಕೊಬ್ಬರಿನ ತೊಗೊಂಡಿದ್ದೀನಿ. ಕಡಲೆ ಬೀಜನ ನಾನು ಹುರ್ಕೊಂಡಿದ್ದೆ, ಆದರೆ ಕೊಬ್ಬರಿನ ಹುರಿದಿರಲಿಲ್ಲ, ಡೈರೆಕ್ಟಾಗೆ ತೊಗೋಬೋದು. ಅದನ್ನು ನೀರು ಹಾಕ್ದಿರಾನೇ ಈ ರೀತಿಯಾಗಿ ಪುಡಿ ಮಾಡಿ ಇಟ್ಕೋಬೇಕಾಗತ್ತೆ. ತುಂಬ ನೇಸಾಗೂ ಅಲ್ಲ ಮತ್ತು ತುಂಬ ದಪ್ಪನೂ ಅಲ್ಲ, ನಾನು ತೋರಿಸ್ತೀನಿ ಆ ಹದದಲ್ಲಿ ನೀವು ಪುಡಿ ಮಾಡಿ ಇಟ್ಕೊಳ್ಳಿ. ನಾನು ಶೇಂಗಾನ ಹುರಿಯೋದೆಲ್ಲ ಏನು ತೋರಿಸಿಲ್ಲ, ಯಾಕಂದರೆ ಅದು ಎಲ್ರಿಗೂ ಗೊತ್ತಿರತ್ತೆ. ಸೊ ಹಾಗಾಗಿ ಅದನ್ನು ತೋರಿಸಿಲ್ಲ. ಸೊ ನೀವು ಅಷ್ಟೇ ಶೇಂಗಾನ ಹುರಿದ್ಬಿಟ್ಟು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಬಿಟ್ಟು ಅದಾದ ನಂತರ ನೀವು ಕೊಬ್ಬರಿನ ಹಾಕೋಬೇಕಾಗತ್ತೆ. ಕೊಬ್ಬರಿ ಬಂದುಬಿಟ್ಟು ಒಂದು ಕಾಲು ಭಾಗದಷ್ಟು ಕೊಬ್ಬರಿನ ತೊಗೊಳ್ಳಿ. ಮತ್ತು ಶೇಂಗಾ ಬಂದುಬಿಟ್ಟು ಒಂದು ಮೂರರಿಂದ ನಾಲ್ಕು ಚಮಚ ಆಗೋಷ್ಟು ಶೇಂಗಾನ ತೊಗೊಂಡು ಪುಡಿ ಮಾಡ್ಕೊಳ್ಳಿ. ಅದನ್ನು ಪುಡಿ ಮಾಡಿ ಇಟ್ಟಿದ್ದಾದಮೇಲೆ ಮತ್ತು ನಾವು ಗ್ರೀನ್ ಮಸಾಲೆಗೆ ಏನೆಲ್ಲ ರುಬ್ಬಿಟ್ಕೊಂಡಿದ್ವಲ್ವ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಅದನ್ನು ಹಾಕಿಬಿಟ್ಟು ಒಂದೇ ಒಂದು ಚೂರು ಅಂದರೆ ಒಂದು ಎರಡು ಚಮಚ ಆಗೋಷ್ಟು ನೀರನ್ನು ಹಾಕಿಬಿಟ್ಟು ರುಬ್ಕೊಳ್ಳಿ ಅದನ್ನು. ಸೊ ಇವಾಗ ನಾನು ರುಬ್ಬಿದ್ದಾಗಿದೆ ನಾನು ತೋರಿಸ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ನೀಟಾಗಿ ನುಣ್ಣಗೆ ರುಬ್ಕೋಬೇಕು ಇದನ್ನು. ರುಬ್ಬಿದಾದ ನಂತರ ನೋಡಿ ಇವಾಗ ಬದನೆಕಾಯಿ ಆಲ್ಮೋಸ್ಟ್ ಇದು ಬೆಂದಿದೆ. ಇವಾಗ ಒಂದು ತರ್ಟಿ ಟು ಫಾರ್ಟಿ ಪರ್ಸೆಂಟ್ ಬೆಂದಿದೆ. ಇವಾಗ ನಾವು ಈ ಗ್ರೀನ್ ಮಸಾಲಾನ ಇದಕ್ಕೆ ಹಾಕ್ಕೊಳ್ತಾ ಬರೋಣ. ಗ್ರೀನ್ ಮಸಾಲ ಜಾಸ್ತಿ ಬೇಕು ಅಂತ ಏನಿಲ್ಲ, ಇಷ್ಟೇ ಲೈಟಾಗಿ ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗತ್ತೆ. ಅಂದರೆ ನೀವು ಎಷ್ಟು ಪ್ರಿಪೇರ್ ಮಾಡ್ಕೊಂಡಿರ್ತೀರ ಅಷ್ಟು ಮಾಡ್ಕೊಳ್ಳಿ. ನಾನು ಹೇಳ್ಕೊಟ್ಟಿರುವಂತಹ ಮೆಜರ್ಮೆಂಟಲ್ಲಿ ನೀವು ಮಾಡಿದ್ರೆ ಒಂದು ಕೆ ಜಿ ಬದನೆಕಾಯಿಗೆ ಸಾಕಾಗತ್ತೆ. ಸೊ ನಾನಿಲ್ಲಿ ಅರ್ಧ ಕೆ ಜಿ ಬದನೆಕಾಯಿನ ತೊಗೊಂಡಿದ್ದೀನಿ. ನೀವು ಅಷ್ಟೇ ಅರ್ಧ ಕೆ ಜಿ ಆಗಲಿ ಒಂದು ಕೆ ಜಿ ಆಗಲಿ ಗ್ರೀನ್ ಪೇಸ್ಟನ್ನು ಇಷ್ಟೇ ಮಾಡ್ಕೊಳ್ಳಿ, ಸಾಕಾಗತ್ತೆ. ಇವಾಗ ನೋಡಿ ನಾನು ಹಾಕಿದ್ದಾಗಿದೆ. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು. ಗ್ರೀನ್ ಮಸಾಲ ನಾವು ಏನು ಮಾಡ್ಕೊಂಡಿದ್ವಲ್ವ ಅದು ಎಲ್ಲ ಬದನೆಕಾಯಿಗಳ್ನು ಚೆನ್ನಾಗಿ ಹಿಡಿಬೇಕು. ಹಾಗೆ ಇವಾಗ ನಾನು ಪ್ರಿಪೇರ್ ಮಾಡಿಟ್ಕೊಂಡಿರುವಂತಹ ಕೊಬ್ಬರಿ ಮತ್ತು ಶೇಂಗಾ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನಾನು ಹೇಳೋದು ಮರ್ತೆ, ನಿಮ್ಮ ಹತ್ರ ಏನಾದರೂ ಹುಚ್ಚೆಳ್ಳಿದ್ರೆ ನೀವು ಅದನ್ನು ಕೂಡ ಹಾಕ್ಕೊಳ್ಬೇಕಾಗತ್ತೆ. ನನ್ನ ಹತ್ರ ಹುಚ್ಚೆಳ್ಳು ಇರಲಿಲ್ಲ, ಹಾಗಾಗಿ ನಾನು ಹಾಕಿಲ್ಲ. ನಿಮ್ಮ ಹತ್ರ ಇದ್ದರೆ ನೀವು ಹಾಕ್ಕೊಳ್ಳಿ, ತುಂಬಾ ಒಳ್ಳೆ ರುಚಿ ಬರುತ್ತೆ ಅದನ್ನು ಹಾಕೋದ್ರಿಂದ.
ನಾರ್ತ್ ಕರ್ನಾಟಕ ಕಡೆ ಯಾವ್ದು ಮಿಸ್ ಮಾಡಿದ್ರು ಹುಚ್ಚೆಳ್ಳು ಮತ್ತು ಶೇಂಗಾ ಕೊಬ್ಬರಿನ ಮಿಸ್ ಮಾಡಲ್ಲ. ಬಟ್ ನನ್ನ ಹತ್ರ ಹುಚ್ಚೆಳ್ಳು ಖಾಲಿಯಾಗಿದ್ದ ಕಾರಣ ನಾನು ಹಾಕಿಲ್ಲ. ಇದನ್ನು ನೀವು ಒಂದೇ ಸಲ ಹಾಕ್ಕೊಳ್ಬಾರ್ದು, ಈ ಕೊಬ್ಬರಿ ಮತ್ತು ಶೇಂಗಾನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಮಿಕ್ಸ್ ಮಾಡ್ತಾ ಬನ್ನಿ. ಇವಾಗ ನೋಡಿ, ನಾನು ಒಂದು ಸಲ ಹಾಕ್ಕೊಂಡು ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ, ಒಂದು ಕಾಲು ಬಟ್ಲಾಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಮತ್ತು ನಾನು ಸ್ವಲ್ಪ ನೀರನ್ನ ಸೇರಿಸ್ಕೊಳ್ತೀನಿ ಇದಕ್ಕೆ. ಮತ್ತು ನೀವು ಇನ್ನೊಂದು ಸ್ವಲ್ಪ ಏನಾದರೂ ಶೇಂಗಾದ್ದು ಮತ್ತು ಕೊಬ್ಬರಿದು ಪುಡಿ ಬೇಕು ಅಂತ ಅಂದರೆ ನೀವು ಸೇರಿಸ್ಕೊಳ್ಳಿ, ಓಕೆನಾ? ಒಂದೇ ಸಲ ಸೇರ್ಸೋಕೆ ಹೋಗಬೇಡಿ. ಈ ಥರ ಸೇರಿಸಿ ಮಿಕ್ಸ್ ಮಾಡಿದ್ದಾದಮೇಲೆ ಮತ್ತೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಬೇಕಾದರೆ ಮತ್ತೆ ನೀವು ಅದು ಶೇಂಗಾ ಪುಡಿನ ಹಾಕ್ಕೊಳ್ಬೋದು. ನಾವು ಒಂದೇ ಸಲ ಹಾಕೋದ್ರಿಂದ ಕೆಲವೊಂದು ಸಲ ಅದು ಜಾಸ್ತಿ ಆಗಿಬಿಟ್ರೆ ಒಂಥರ ಬರೀ ನಮಗೆ ಕೊಬ್ಬರಿನೇ ತಿಂದಂಗೆ ಅನಿಸುತ್ತೆ. ಸೊ ಹಾಗಾಗಿ ಜಾಸ್ತಿ ಪ್ರಮಾಣದಲ್ಲಿ ಹಾಕ್ಕೊಳ್ಳೋಕೆ ಹೋಗಬೇಡಿ. ಇವಾಗ ನಾನು ಶೇಂಗಾ ಪುಡಿನ ಮಾಡಿಟ್ಕೊಂಡಿರೋದು ಸ್ವಲ್ಪ ಜಾಸ್ತಿನೇ ಆಗಿದೆ. ಬಟ್ ನೀವು ಅದರಲ್ಲಿ ಎಲ್ಲನೂ ಕಾಲು ಕಾಲೇ ತೊಗೊಳ್ಳಿ. ಅಂದರೆ ನಾನು ಹೇಳಿದ್ದೀನಲ್ವ, ಆ ಪ್ರಮಾಣಕ್ಕಿಂತ ಕಡಿಮೆನೇ ತೊಗೊಳ್ಳಿ, ನಿಮಗೆ ಗೊತ್ತಾಗತ್ತೆ ಪುಡಿ ಎಷ್ಟು ಮಾಡ್ಕೊಳ್ಬೇಕು ಅಂತ. ಇವಾಗ ನೋಡಿ, ನಾನು ಎಲ್ಲನೂ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಕೂಡ ಹಾಕಿ ಮುಚ್ಚಿಟ್ಟಿದ್ದೀನಿ. ಇವಾಗಿಂದ ನಮಗೆ ಇದು ಕರೆಕ್ಟಾಗಿ ಬೇಯೋದು ಹೆಂಗೆ ಗೊತ್ತಾಗತ್ತೆ ಅಂತ ಹೇಳ್ಕೊಡ್ತೀನಿ. ಇವಾಗ ನೀವು ನೋಡ್ತಾ ಇರ್ಬೋದು, ನಾನು ಎಲ್ಲವನ್ನು ಹಾಕಿ ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಬಿಟ್ಟಿದ್ದೆ. ಎಲ್ಲೂ ಕೂಡ ಸೈಡಲ್ಲಿ ಎಣ್ಣೆ ಬಿಟ್ಟಿಲ್ಲ ಆ್ಯಂಡ್ ಇದು ನೀಟಾಗಿ ಇನ್ನೂ ಆಗಿಲ್ಲ, ಓಕೆನಾ? ಲಾಸ್ಟಲ್ಲಿ ನಾನು ಒಂದು ಎರಡು ಚಮಚ ಆಗುವಷ್ಟು ಹುಣ್ಸೆಹಣ್ಣು ರಸನ ಹಾಕ್ಕೊಂಡಿದ್ದೀನಿ. ಇದನ್ನಂತೂ ನೀವು ಮಿಸ್ ಮಾಡೋ ಹಾಗಿಲ್ಲ. ಹುಣ್ಸೆಹಣ್ಣು ರಸ ಹಾಕಿದ್ಮೇಲೆ ನಿಮಗೆ ಬೇಕು ಅಂದರೆ ಒಂದು ಸ್ವಲ್ಪ ಬೆಲ್ಲ ಕೂಡ ಸೇರಿಸ್ಕೊಳ್ಳಿ. ನಮ್ಮನೇಲಿ ಸ್ವೀಟ್ ಆ್ಯಂಡ್ ಸಾಲ್ಟನ್ನು ಇಷ್ಟಪಡಲ್ಲ, ಅಂದರೆ ಅದು ಮಿಕ್ಸ್ ಆಗಿರೋವಂಥದ್ದನ್ನ ಇಷ್ಟಪಡಲ್ಲ. ಸೊ ಹಾಗಾಗಿ ನಾನು ಬೆಲ್ಲನ ಹಾಕಿಲ್ಲ. ನಾರ್ತ್ ಕರ್ನಾಟಕ ಸ್ಟೈಲಲ್ಲೇ ಅಂತ ಬೇಕು ಅಂತ ಅಂದರೆ ನೀವು ಸ್ವಲ್ಪ ಬೆಲ್ಲನ ಸೇರಿಸ್ಕೊಳ್ಬೇಕಾಗತ್ತೆ. ಇವಾಗ ಹುಣ್ಸೆಹಣ್ಣು ರಸನ ಹಾಕಿ ಮತ್ತೆ ಮಿಕ್ಸ್ ಮಾಡಿಬಿಟ್ಟು ನಾನು ಇದನ್ನು ಕುದಿಯೋದಕ್ಕೆ ಬಿಟ್ಟಿದ್ದೆ, ಅಂದರೆ ಸ್ವಲ್ಪ ಚೆನ್ನಾಗಿ ಬೇಯಲಿ ಅಂತ. ಇವಾಗ ನೋಡಿ, ನೀವು ಸೈಡಲ್ಲೆಲ್ಲ ನೀಟಾಗಿ ಎಣ್ಣೆ ಬಿಟ್ಟಿದೆ. ತೋರಿಸ್ತೀನಿ ನಾನು ಎಲ್ಲೆಲ್ಲಿ ಎಣ್ಣೆ ಬಿಟ್ಟಿದೆ ಅಂತ ನಿಮಗೆ. ನೀಟಾಗಿ ಎಣ್ಣೆ ಎಲ್ಲ ಬಿಟ್ಕೊಂಡು ನೀಟಾಗಿ ರೆಡಿಯಾಗಿದೆ ಇದು. ಇವಾಗ ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲೆಲ್ಲ ನೀಟಾಗಿ ಎಣ್ಣೆ ಬಿಟ್ಟಿದೆ ಅಲ್ಲ. ಸೊ ಇಲ್ಲಿವರೆಗೂ ನೀವು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಬೇಯಿಸ್ಕೊಳ್ಬೇಕಾಗತ್ತೆ, ಕುಕ್ ಮಾಡ್ಕೊಳ್ಬೇಕಾಗತ್ತೆ. ನಾವು badnekayi palya ಅಂದಿದ ತಕ್ಷಣ ಸುಮ್ಮನೆ ಹಾಕಿಬಿಟ್ಟು ತಿರುಗಿಸ್ಬಿಟ್ಟು ಏನೋ ಒಂದು ಟೈಮ್ಗೆ ಆಫ್ ಮಾಡಿದ್ರೆ ನಿಜವಾಗ್ಲೂ ನಮಗೆ ಉತ್ತರ ಕರ್ನಾಟಕ ಸ್ಪೆ ಸ್ಪೆಷಲ್ ಆಗಿರುವಂತಹ ಈ badnekayi palya ರೆಡಿ ಆಗಲ್ಲ. ನಾನು ಹೇಳ್ಕೊಟ್ಟಿರೋ ಹಾಗೆ ನೀವು ಟ್ರೈ ಮಾಡಿ ನೋಡಿ ಒಂದು ಸಲ ಆ ಟೇಸ್ಟು ನಾ ಅದು ನಿಜವಾಗ್ಲೂ ನಾನು ಹೇಳ್ತೀನಲ್ಲ, ಇದು ನೋಡ್ತಾ ಇದ್ದರೆ ನನಗೆ ನಿಜ ಆಸೆ ಆಗ್ತಿದೆ, ಅಷ್ಟು ಚೆನ್ನಾಗಿರತ್ತೆ ಇದು badnekayi palya. ತುಂಬ ಜನಕ್ಕೆ ಬದನೆಕಾಯಿ ತಂದವಾಗ ಏನು ಮಾಡೋದು ಅಂತ ಗೊತ್ತಾಗಲ್ಲ. ಸೊ ಹಾಗಾಗಿ ನಾರ್ತ್ ಕರ್ನಾಟಕ ಸ್ಪೆಷಲ್ ಆಗಿರುವಂತಹ ಬದನೆಕಾಯಿ ಪಲ್ಯನ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ತಪ್ಪದೇ ಈ ರೆಸಿಪಿನ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಆ್ಯಂಡ್ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಇದ್ರ ಜೊತೆಗೆ ಕಾಂಬಿನೇಷನ್ ಆಗಿ ಅಕ್ಕಿ ರೊಟ್ಟಿ ರೆಸಿಪಿ ಕೂಡ ಅಪ್ಲೋಡ್ ಮಾಡಿದ್ದೀನಿ, ದಯವಿಟ್ಟು ಒಂದು ಸಲ ಚೆಕ್ ಮಾಡಿ. ಆ್ಯಂಡ್ ಇದು ರೆಸಿಪಿ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಹೇಳ್ಕೊಟ್ಟಿರೋ ಹಾಗೆ ಎಲ್ಲನೂ ಮೆಷರ್ಮೆಂಟ್ ಪ್ರಕಾರನೇ ಮಾಡಿ, ಅವಾಗ ಮಾತ್ರನೇ ನಿಮಗೆ ಬದನೆಕಾಯಿ ಪಲ್ಯ ಅನ್ನೋದು ಕರೆಕ್ಟಾಗಿ ರೆಡಿ ಆಗೋದು. ಬದನೆಕಾಯಿ ಕೂಡ ಹೇಳ್ಕೊಟ್ಟಿರೋ ಹಾಗೆಯೇ ಗ್ರೀನ್ ಕಲರ್ ಬದನೆಕಾಯಿನೇ ತೊಗೊಳ್ಳಿ, ಅದು ಗುಂಡು ಗುಂಡು ಇರುವಂತಹ ಬದನೆಕಾಯಿನ ತೊಗೊಳ್ಳಿ. ಸೊ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ, ಅದು ಹೊಸ ರೆಸಿಪಿಯೊಂದಿಗೆ. ಸೊ ಅಲ್ಲಿವರೆಗೂ ನಮ್ಮ ಚಾನಲಲ್ಲಿರುವಂತಹ ಎಲ್ಲ ರೆಸಿಪಿಗಳನ್ನೂ ಒಂದು ಸಲ ನೋಡಿ ಟ್ರೈ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.